ಇವತ್ತಿನ ಒಂದು ಜಿಲ್ಲಾ ಮರಳು ಗಣಿಗಾರಿಕೆ ಗುತ್ತಿಗೆದಾರರ ಸಂಘದ ವತಿಯಿಂದ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಇವತ್ತಿನ ದಿವಸ ಈ ಒಂದು ಮೊನ್ನೆ ನಡೆದಂಥ ಒಂದು ಘಟನೆಯ ಆಧಾರದ ಮೇಲೆ ನಮ್ಮ ಒಂದು ಪಟ್ಟಾ ಜಮೀನಿನ ಗಣಿಗಾರಿಕೆಯ ಗುತ್ತಿಗೆದಾರರ ಮೇಲೆ ಒಂದು ಅಕ್ರಮ ಮರಳು ಗಣಿಗಾರಿಕೆ ಒಂದು ಅಪವಾದ ಮಾಡಿದ್ದ ಮಾಡಿದ್ದರಿಂದ ನಾವು ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಮುಖಾಂತರ ಯಾರ್ಯಾರು ನಮ್ಮ ಮೇಲೆ ಅಪವಾದ ಮಾಡಿದ್ದಾರೆ ಅವರಿಗೆ ಎಲ್ಲರೂ ಇವತ್ತಿನ ದಿವಸ ಒಂದು ಕೂಲಂಕುಷ ಕೂಲಂಕುಷವಾಗಿ ನಮ್ಮ ಒಂದು ಸರ್ಕಾರ ನೀಡಿದ ಅನುಮತಿಯ ವಿವರವನ್ನು ಈ ಪತ್ರಿಕಾಗೋಷ್ಠಿ ಮೂಲಕ ಹೇಳಿಕೆ ನೀಡಿದ್ದೇವೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಕಡಿಮೆ ಬೆಲೆಯಲ್ಲಿ ಮರಳು ಲಭ್ಯವಾಗುವ ದೃಷ್ಟಿಯಿಂದ ಸರ್ಕಾರವು ಹೊಸ ಮರಳು ನೀತಿ ನೀತಿಯನ್ನು ಮಾಡಲಿಕ್ಕೆ ಅನುಮತಿ ನೀಡಿದೆ. ಪಟ್ಟದಾರರು ಬ್ಲಾಕ್ಗಳು ಚಾಲ್ತಿಯಲ್ಲಿರುವುದರಿಂದ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿವರೆಗೆ ಇವತ್ತಿನ ದಿವಸ ಏನಾಗ್ತದೆ ಸಾರ್ವಜನಿಕರಿಗೆ ಮರಳು ಲಭ್ಯವಾಗ್ತಾ ಇದೆ. ಮತ್ತೊಂದು, ಕಳೆದ ವರ್ಷ ಇದೇ ದೂರು ಇದೇ ರೀತಿ ದೂರುದಾರರು ಯಾವುದೇ ಒಂದು ಆಧಾರವಿಲ್ಲದೆ ದೂರುದಾರರು ಮ ತಡೆ ಹಿಡಿದಾಗ ದೂರುದಾರ ಆಧಾರವಿಲ್ಲದೆ ತಡೆ ಹಿಡಿದಾಗ ಪ್ರತಿಯೊಂದು ಟಿಪ್ಪರ್ಗೆ ಎಂಬತ್ತು ಸಾವಿರದಿಂದ ಒಂದು ಲಕ್ಷವರೆಗೆ ಮರಳು ಮಾರಾಟವಾಗುತ್ತಿತ್ತು. ಸೊ ಈ ಒಂದು ಇವತ್ತಿನ ದಿವಸ ನಾವು ಎಲ್ಲ ಬಡ ಜನರಿಗೆ ಒಂದು ಕಡಿಮೆ ದರದಲ್ಲಿ ಮರಳನ್ನು ಲಭ್ಯವಾಗ್ತಾ ಇದೆ. ಮತ್ತು ಕೆಲವು ರಾಜಕೀಯ ಧುರೀಣರು ಕೆಲವು ರಾಜಕೀಯ ಧುರೀಣರು ಅಕ್ರಮ ಎಂದು ಈ ಒಂದು ಮರಳು ಗಣಿಗಾರಿಕೆಯನ್ನು ಬಿಂಬಿಸುತ್ತಿರುವುದರಿಂದ ಯಾವುದೇ ಮಾಹಿತಿ ಪಡೆದುಕೊಳ್ಳಲಾರದೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯನ್ನು ಮಾಹಿತಿ ಪಡೆದುಕೊಳ್ಳಲಾರದೆ ಅಕ್ರಮವಾಗಿ ಎಂದು ಬಿಂಬಿಸುತ್ತಿರುವುದು ಈ ನಮ್ಮ ಸಂಘವು ವಿಷಾದವನ್ನು ವ್ಯಕ್ತಪಡಿಸುತ್ತದೆ ಇದೆ.
ಸರ್, ಇದಕ್ಕೆ ಮಾಡೋಕ್ಕಾಗಲ್ಲ. ಅಕ್ರಮ ಇಲ್ಲ.
ಇಲ್ಲಿ ಯಾವ ಯಾವುದೇ ರೀತಿಯಲ್ಲಿ ನಮ್ಮಲ್ಲಿ ಅಕ್ರಮವಾಗಿ ಮಾಡ್ತಾ ಇಲ್ಲ. ಯಾರು ಅಕ್ರಮವಾಗಿ ಮಾಡ್ತಾ ಇರ್ತಾರೆ ಅವರಿಗೆ ಸರ್ಕಾರ ಒಂದು ಕ್ರಮ ತೆಗೆದುಕೊಂಡಿದೆ. ಅವರಿಗೆ ದಂಡ ದಂಡದ ರೂಪದಲ್ಲಿ ಅವರ ಮೇಲೆ ಆ್ಯಕ್ಷನ್ ತೊಗೊಂಡಿದೆ, ಕೇಸ್ ಮಾಡಿದೆ. ಆಲ್ರೆಡಿ ಮೈನ್ಸ್ ಇಲಾಖೆ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಎಲ್ಲರೂ ತಮ್ಮ ಯಾರಾದರೆ ಅಕ್ರಮ ಮಾಡಿದ್ರೆ ಅವರ ಮೇಲೆ ಆ್ಯಕ್ಷನ್ ತೊಗೊಂಡಿದೆ ಆಲ್ರೆಡಿ.
ನಿಮ್ಮ ಹೆಸರು?
ಸನ್ ಪಟೇಲ್.